ಸರ್, ಹೇಗಿದ್ದೀರಾ ಸರ್?
ಸರ್, ಚೆನ್ನಾಗಿದೆ ಸರ್, ನೀವು?
ಚೆನ್ನಾಗಿದ್ದೀವಿ ಸರ್. ನಿಮ್ಮ ಶೋರೂಮ್ ಎಷ್ಟು ವರ್ಷದಿಂದ ಇದೆ ಸರ್ ಇಲ್ಲಿ?
ಸರ್, ಒಂದು 10-12 ವರ್ಷ ಇದೆ ಸರ್.
10ರಿಂದ 12 ವರ್ಷದಿಂದ ಇದೆಯಾ ಸರ್? ಎಷ್ಟು ಕಾರ್ಗಳಿದೆ ನಿಮ್ಮ ಶೋರೂಮ್ ಅಲ್ಲಿ?
ಸರ್, ಇವಾಗ ಒಂದು 50 ಕಾರ್ ಇದೆ ಸರ್.
50. ಸರ್, ನಮ್ಮ ವ್ಯೂವರ್ಸ್ಗೆ ಏನು ಆಫರ್ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಆಫರ್ ಏನು ಕೊಡಲ್ಲ, ಕೊಡೋ ಗಾಡಿ ಕೊಡೋ ರೇಟಲ್ಲೇ ಕಮ್ಮಿ ಮಾಡಿ ಕೊಡ್ತೀನಿ.
ಕಡಿಮೆ ಮಾಡ್ಕೊಡ್ತೀರಾ ಸರ್? ಇವಾಗ ನಮ್ಮ ವ್ಯೂವರ್ಸ್ ನಿಮ್ಮ ಶೋರೂಮ್ ಬರಬೇಕು ಅಂದ್ರೆ ಯಾವ ಲೊಕೇಟೆಡ್ ಬರ್ಬೇಕು ಸರ್ ಇದು?
ಸರ್, ನಿಯರ್ ಒಂದು ಗಿರಿನಗರ ನಯರ ಪೆಟ್ರೋಲ್ ಬಂಕ್, ಒಂದು 500 ಕಿಲೋಮೀಟ್ರ್ ನಿಯರ್.
ಓಕೆ, ಹೇಳ್ತಾ ಇದ್ದಾರೆ ಒಂದು ಬೆಸ್ಟ್ ಕಾರ್ನ ಒಂದು ಬೆಸ್ಟ್ ಬೆಲೆ ತಿಳ್ಕೊಂಡು ಯಾರ್ಯಾರು ಒಂದು ಸ್ವಂತ ದುಡಿಮೆಗೆ ವೆಹಿಕಲ್ ಕೂಡ ಹುಡುಕ್ತಾ ಇದ್ರಿ, ಯಾಕಂದ್ರೆ ಸ್ಟೇರಿಂಗ್ ನಂಬ್ಕೊಂಡವರು ಯಾರು ಯಾವತ್ತೂ ಲಾಸ್ ಆಗಿರಲ್ಲ, ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. ನೋಡ್ಬೋದು, ಬೆಸ್ಟ್ ಕಾರ್ನ ಒಂದು ಬೆಸ್ಟ್ ಪ್ರೈಸ್ ತಿಳ್ಕೊಂಡು ಅವ್ರ ಹತ್ರನೇ ಕೇಳೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ ಸರ್. ಇದ್ರ ಬಗ್ಗೆ ಡೀಟೇಲ್ಸ್?
ಸರ್, ಇದು Indica single owner, final to final 1.30 ಕೊಡ್ತೀವಿ.
ಸರ್, ಯಾವ ಮಾಡಲ್ ಸರ್ ಇದು?
Single 16.
16, 2016, single owner. Price sir?
1.30 final.
1,30,000 ರೂಪಾಯಿಗೆ ಫುಲ್ ಕಡಿಮೆ ಬಜೆಟ್ ಅಲ್ಲಿ ಯಾರ್ಯಾರು ಹುಡುಕ್ತಾ ಇರ್ತೀರಾ, ಒಂದು ನೋಡಿ ಗಾಡಿ ಕೂಡ ನೋಡ್ತಾ ಇರ್ಬೋದು. ನಾಲ್ಕು New brand tyre ಇದೆ.
Tyre condition.
ಗಾಡಿ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ, Back side ಕೂಡ ತೋರಿಸ್ಕೊಡ್ತೀವಿ.
Abhi key.
ನೋಡ್ತಿದ್ದೀರಾ, ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಅಷ್ಟೇ ಚೆನ್ನಾಗಿದೆ. 1,30,000 ರೂಪಾಯಿಗೆ ಫುಲ್ ಒಂದು ಒಳ್ಳೆ ಕಡಿಮೆ ಬಜೆಟ್ ಅಲ್ಲೇ ಸಿಗ್ತದೆ ಅಂತ ಹೇಳ್ಬೋದು. ಆರಾಮಾಗಿ ತಗೊಂಡು ಹೋಗ್ಬಿಟ್ಟು ಒಂದು ಸ್ವಂತ ದುಡಿಮೆ ಮಾಡ್ಬೋದು ಗುರು. ಕಡಿಮೆ ಬಜೆಟ್ ಅಲ್ಲಿ 1,30,000 ರೂಪಾಯಿ ಯಾರು ಕೊಡ್ತಾರೆ ಹೇಳಿ? ಮಾರುತಿ ಶೋರೂಮ್, ಕಾರ್ ಶೋರೂಮ್ ಬನ್ನಿ, 1,30,000 ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಕಾರ್ ಸಿಗ್ತದೆ ಅಂತ ಹೇಳ್ಬೋದು.
1.30 ಓಡಿದೆ ಕಿಲೋಮೀಟ್ರ್.
ನೋಡ್ತಾ ಇದ್ದೀರಾ, ಟಾಟಾ ಇಂಡಿಗಾ ಬರೀ 1,30,000 ರೂಪಾಯಿಗೆ ನಿಮ್ಗೆ ಟಾಟಾ ಇಂಡಿಗಾ ಕಾರ್ ಸಿಗ್ತಾ ಇದೆ, 2016. ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಇದು CNG petrol.
Okay.
24, final to final 8 lakh ಕೊಡ್ತೀವಿ.
8. ಸರ್, ಲೋನ್ ಅಂತ ಬಂದ್ರೆ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಲೋನ್ ಒಂದು 5 ಲ್ಯಾಕ್ ಆಗುತ್ತೆ.
5 ಲ್ಯಾಕ್ ಲೋನೇ ಆಗುತ್ತೆ. 3 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಆರಾಮಾಗಿ ತಗೊಂಡು ಹೋಗ್ಬೋದು. ಇದ್ರ ಬಗ್ಗೆ ನೀವು ಗಾಡಿ ತೋರಿಸ್ಕೊಡ್ತಾ ಇದೀವಿ. ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀವಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕ್ಲಾಸಿಕ್ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾ ನೀಟಾಗಿದೆ ಒಳಗಡೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀವಿ ನಿಮ್ಗೆ. ಮೈಲೇಜ್ ಅಂತ ಬಂದ್ರೆ ಒಳ್ಳೆ ಮೈಲೇಜ್ ನಿಮ್ಗೆ ಗೊತ್ತಿರುತ್ತೆ, 20 ಮೇಲೆ ರೀಚ್ ಆಗೇ ಆಗುತ್ತೆ.
28 ಬರುತ್ತೆ ಮೈಲೇಜ್.
28 ಮೈಲೇಜ್ ಕೂಡ ಕೊಡುತ್ತೆ, ತಿಳಿಸ್ಕೊಡ್ತಾ ಇದ್ದಾರೆ. ಲೋನ್ ಅಂತ ಬಂದ್ರೆ ಎಷ್ಟಾಗುತ್ತೆ ಹೇಳಿದ್ರಿ ಸರ್ ಇದಕ್ಕೆ ಲೋನು?
5 ಲಕ್ಷ.
5 ಲಕ್ಷ ಲೋನೇ ಆಗುತ್ತೆ. ಇನ್ನು ಮಿಕ್ಕಿದಷ್ಟೇ ಡೌನ್ ಪೇಮೆಂಟ್ ಅಂದ್ರೆ ಇವ್ರ ಮುಖಾಂತರ ಲೋನ್ ಕೂಡ ಮಾಡಿಸಿ ಒಂದು ಒಳ್ಳೆ ಕಾರ್ ತಗೋ.
18 ಮಾಡಲಿದ್ದು, single owner.
2018, single owner.
Single owner.
ಎಷ್ಟು ಚೆನ್ನಾಗಿದೆ ಸರ್ ಇದು?
ಸರ್, ಒಂದು ಚಿಲ್ಲರೆ ಹೊಡಿದೆ.
ಒಂದು ಚಿಲ್ಲರೆ ಓಡಿದೆ. ಈ ಗಾಡಿ ಕೂಡ ನೋಡ್ತಾ ಇದ್ದೀರಾ, ಟೈರ್ ಕೂಡ ನಿಮಗೆ ಒಂದು 70ರಿಂದ 80% ಟೈರ್ ಇದೆ. ಗಾಡಿನೂ ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಅವ್ರ ಹತ್ರನೇ ಒಂದು ಬೆಸ್ಟ್ ಪ್ರೈಸ್ ತಿಳ್ಕೋಣ.
ಸರ್, ಫೈನಲ್ 4.5 ಕೊಡ್ತೀವಿ.
4,50,000 ರೂಪಾಯಿ ಸಿಗುತ್ತೆ. ಲೋನ್ ಆದ್ರೆ ಎಷ್ಟಾಗುತ್ತೆ ಸರ್ ಈಗ ವೆಹಿಕಲ್ಗೆ?
ಲೋನು ಇವಾಗ ಒಂದು 250 ಸಿಗುತ್ತೆ.
250 ಲೋನೇ ಆಗುತ್ತೆ. ಇನ್ನು 2 ಲಕ್ಷ ರೂಪಾಯಿ ತಂದ್ರೆ ಆರಾಮಾಗಿ ಈ ಗಾಡಿ ಕೂಡ ತಗೊಂಡು ಹೋಗಿ. K 53 Bangalore vehicle sir. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್, 24 ಇದು.
24 ಮಾಡಲು.
Single owner, ಒಂದು 30,000 ಏನೋ ಓಡಿದೆ.
ಓಕೆ, ಎಷ್ಟು? 30,000.
ಹಾಂ, ಒಂದು 8 ಲಕ್ಷ ಲೋನ್ ಆಗುತ್ತೆ.
ಏನು ಹೇಳ್ತಿದ್ದೀರಾ ಸರ್ ಇದು? 8 ಲಕ್ಷ.
ಫೈನಲ್ ಟು ಫೈನಲ್ 11 ಲಕ್ಷ ಕೊಡ್ತೀವಿ.
11 ಲಕ್ಷ ಹೇಳ್ತಾ ಇದ್ದಾರೆ ಈ ವೆಹಿಕಲ್. ಎರ್ಟಿಗಾನ ಸರ್ ಇದು?
ಹೌದು, Ertiga CNG petrol.
Ertiga 2 CNG ಮತ್ತೆ ವಿತ್ ಪೆಟ್ರೋಲ್ ಕೂಡ ಇದೆ. 2024 ಮಾಡಲ್ಲು. ನೋಡ್ತಾ ಇದ್ದೀರಾ, ಗಾಡಿ ತುಂಬಾ ನೀಟಾಗಿದೆ. ಸರ್, ಎಷ್ಟು ಸೀಟರ್ ವೆಹಿಕಲ್ ಸರ್ ಇದು?
7 seater.
7 seater vehicle. ಒಂದು ದೊಡ್ಡ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಫ್ಯಾಮಿಲಿಗೂ ಯೂಸ್ ಮಾಡ್ಕೊಳ್ತಾ, ದುಡಿಮೆಗೂ ಯೂಸ್ ಮಾಡ್ಕೊಳ್ತಾ ಒಂದು ಒಳ್ಳೆ ವೆಹಿಕಲ್ ಸಿಗ್ತದೆ 11 ಲಕ್ಷಕ್ಕೆ. 3 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ 8 ಲಕ್ಷ ಲೋನ್ ಕೂಡ ಆಗುತ್ತೆ. ಈ ಗಾಡಿ ಕೂಡ ಯಾರು ಹುಡುಕ್ತಾ ಇದ್ರಿ, ನಮ್ಮ ಮಾರುತಿ ಕಾರ್ ಶೋರೂಮ್ ಬನ್ನಿ, ಒಂದು ಒಳ್ಳೆ ಕಾರ್.
ಸಿಯಾಜ್ ಇದು ಓನ್ಲಿ ಪೆಟ್ರೋಲು, 22 ಮಾಡಲಿದು.
22 ಮಾಡಲು.
7 ಲಕ್ಷ ಹೇಳ್ತೀವಿ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಡ್ತೀವಿ.
7 ಲಕ್ಷ. ಈ ಗಾಡಿಗಾದ್ರೆ ಲೋನ್ ಎಷ್ಟಾಗುತ್ತೆ ಸರ್?
ಸರ್, ಈ ಗಾಡಿಗಾದರೆ ಒಂದು 4 ಲಕ್ಷ ಲೋನ್ ಆಗುತ್ತೆ.
4 ಲಕ್ಷ ಲೋನ್ ಆಗುತ್ತೆ.
ಫೈನಲ್ ಟು ಫೈನಲ್ 6.5 ಕೊಡ್ತೀನಿ.
6,50,000 ರೂಪಾಯಿಗೆ ಫೈನಲ್ ಕೂಡ ಮಾಡ್ಕೊಡ್ತಾ ಇದ್ದಾರೆ. 2.5 ಲಕ್ಷ ರೂಪಾಯಿ ತನ್ನಿ, ಈ ಗಾಡಿ ಕೂಡ ತಗೊಂಡೋಗಿ. ಈ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ ನೋಡಿ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಅಷ್ಟೇ ಚೆನ್ನಾಗಿದೆ.
27 ಓಡಿದೆ ಅಷ್ಟೇ.
27,000 ಅಷ್ಟೇ ಓಡಿರೋದು. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ ಎಷ್ಟು ನೀಟಾಗಿದೆ ಅಂತ. ಬ್ಯಾಕ್ ಸೈಡ್ ಕೂಡ ನೋಡ್ಬೋದು. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ. ಗಾಡಿ ಅಷ್ಟೇ ನೀಟಾಗಿ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್?
ಸರ್, ZXi ಇದು ಬರೀ ಪೆಟ್ರೋಲು.
ಪೆಟ್ರೋಲು.
ಸಿಂಗಲ್ ಓನರು, 30,000 ಹೊಡಿದಿದ್ದೀವಿ. ಇದು ಬಂದು ನಿಮ್ಮ ಫೈನಲ್ ಟು ಫೈನಲ್ 7.5 ಲಕ್ಷ ಕೊಡ್ತೀವಿ.
7.5. ಈ ಗಾಡಿ ಲೋನ್ ಅಂತ ಬಂದ್ರೆ ಎಷ್ಟಾಗುತ್ತೆ ಸರ್ ಇದು?
ಸರ್, ಇದಕ್ಕೂ 4.5 ಲೋನ್ ಆಗುತ್ತೆ.
4,50,000 ರೂಪಾಯಿಗೆ ಲೋನ್ ಕೂಡ ಆಗುತ್ತೆ. ಈ ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾಲ್ಕು new Apollo brand new tyre ಇದೆ. ಸರ್, ಇವಾಗ ಲೋನ್ ಅಂತ ಬಂದ್ರೆ ಯಾವ ಮಾಡಲ್ ಮೇಲೆ ಸಿಗುತ್ತೆ ನಿಮ್ಮ ಶೋರೂಮಲ್ಲಿ?
16 ಮಾಡಲಿಂದ ಸ್ಟಾರ್ಟು.
16 ಮೇಲೆ ನಿಮಗೆ ಲೋನ್ ಸಿಗುತ್ತೆ. ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸರ್, ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲ್ಸು.
ಸರ್, ಟೊಯೋಟಾ ETS platinum ಇದು.
ಹಾಂ,
2019 ಮಾಡಲಿದ್ದು. ಫೈನಲ್ ಟು ಫೈನಲ್ ನಿಮಗೆ 6,80,000 ಕೊಡ್ತೀವಿ.
6,80,000 ರೂಪಾಯಿ ಇದ್ದಾರೆ. ಬಜಾರಲ್ಲಿ ಡಿಮ್ಯಾಂಡ್ ಇರೋ ವೆಹಿಕಲ್. ಮೈಲೇಜ್ ಅಂತ ಬಂದ್ರೆ ನಿಮಗೆ ಒಳ್ಳೆ ಮೈಲೇಜ್ ಇರುತ್ತೆ. ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ. ಇದು ಕೂಡ ನಿಮಗೆ ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗ್ರೇ ಕಲರ್ ಗಾಡಿ ಅಷ್ಟೇ ನೀಟಾಗಿದೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇವ್ರ ಶೋರೂಮ್ ಅಲ್ಲಿ ಪ್ರತಿಯೊಂದು ಕಾರನ್ನು. ಯಾಕಂದ್ರೆ ಬಂದ್ರೆ ಕಸ್ಟಮರು ವಾಪಸ್ ಕಳ್ಸೋದು ಹೋಗೋದು ಆ ಥರ ಇಲ್ಲ ಇಲ್ಲ. ಒಂದು ಕಾರ್ ಇಷ್ಟಪಟ್ಟು ಆರಾಮಾಗಿ ತಗೊಂಡೋಗಿ ದುಡಿಮೆ ಮಾಡುವಂಥದ್ದು.
Single owner.
Okay,
ನಾನು ನಿಮಗೆ 2,30,000 ಕೊಡ್ತೀನಿ.
2 ಲಕ್ಷದ ಬರೀ 2,30,000.
30,000.
ಒಂದು ಕಡಿಮೆ ಬಜೆಟಲ್ಲಿ ಯಾರು ಹುಡುಕ್ತಾ ಇದ್ದೀರಾ, 2,30,000 ರೂಪಾಯಿಗೆ.
Single owner, 16 ಮಾಡಲು, ಸಿಂಗಲ್ ಓನರು.
ಯಾವ ಮಾಡಲ್ ಸರ್ ಇದು? 16 ಮಾಡಲು. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಲೋನ್ ಇಲ್ಲ ಸರ್, ಓನ್ಲಿ ಕ್ಯಾಶ್.
ಲೋನ್ ಆಗಲ್ಲ. ಬರೀ 2,30,000 ರೂಪಾಯಿಗೆ ನಿಮಗೆ ಈ ಗಾಡಿ ಸಿಗ್ತಾ ಇದೆ ಆರಾಮಾಗಿ. 2016 ಮಾಡಲ್ಲು. ಒಂದು ಕಡಿಮೆ ಬಜೆಟಲ್ಲಿ ಯಾರ್ಯಾರು ಹುಡುಕ್ತಾ ಇರ್ತೀರಾ, ಆ ಕಾರು ಇವ್ರಿಗೆ ಇದು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ನಾಲ್ಕು ಬ್ರ್ಯಾಂಡ್ ಟೈರ್ ಇದೆ. ನಾಲ್ಕು ಬ್ರ್ಯಾಂಡ್ ಟೈರ್ ಇದೆ.
ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ, ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾ ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ ಕಾರ್ ಕೂಡ ಸಿಗ್ತಾ ಇದೆ, ಬಂದು ತೊಗೊಂಡೋಗಿ. ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಯಾವ ಮಾಡಲ್ ಸರ್ ಇದು?
22 ಮಾಡಲಿದ್ದು.
ಯಾವ ಕಾರ್ ಸರ್ ಇದು?
21 ಮಾಡಲಿದ್ದು.
ಹಾಂ, 21.
21 CNG petrol.
ಯಾವ ಕಾರ್ ಸರ್ ಇದು?
Dzire.
Desire. Okay, ಏನು ಹೇಳ್ತಿದ್ದೀರಾ ಸರ್ ಇದು?
ಸರ್, ಇದು ಫೈನಲ್ ಟು ಫೈನಲ್ ಒಂದು 5.5 ಕೊಡ್ತೀವಿ.
5.5 ಲಕ್ಷ ಫೈನಲ್ ಹೇಳ್ತಾ ಇದ್ದಾರೆ. ಲೋನು ಆಗುತ್ತೆ. ಇದಕ್ಕೆ ಲೋನ್ ಅಂದರೆ ಎಷ್ಟಾಗುತ್ತೆ ಸರ್ ಇದಕ್ಕೆ?
4 ಲಕ್ಷ ಲೋನ್ ಆಗುತ್ತೆ.
4 ಲಕ್ಷ ಲೋನೇ ಆಗುತ್ತೆ. ಜಸ್ಟ್ 1,50,000 ರೂಪಾಯಿ ತಂದರೆ ಇದು ಕೂಡ ಲೋನ್ ಕೂಡ ಆಗುತ್ತೆ. ಇದು ನಿಮಗೆ ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಅಷ್ಟೇ ಇದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಾ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀವಿ.
ನಿಮಗೆ ಡೀಸೆಲ್ ಅಲ್ಲಿ ಹೋದ್ರೆ ಒಳ್ಳೆ ಮೈಲೇಜ್ ಕೊಡುತ್ತೆ ಪ್ರತಿಯೊಂದು ಗಾಡಿನೂ. ದುಡಿಮೆ ಮಾಡೋರಿಗೆ ಒಳ್ಳೆ ಗಾಡಿ ಅಂತಾನೆ.
Single owner, Dzire.
16 ಮಾಡಲು, ಸಿಂಗಲ್ ಓನರು, ಡಿಸೈರು.
Dzire.
ಎಷ್ಟು ರನ್ ಆಗಿದೆ ಸರ್ ಈ ಗಾಡಿನೂ?
ಸರ್, ಇದು ಒಂದು ಚಿಲ್ಲರೆ ಹೊಡಿದೆ.
ಒಂದು ಚಿಲ್ಲರೆ ಹೊಡಿದ್ಯಾ?
ಫೈನಲ್ ಟು ಫೈನಲ್ ನಿಮಗೆ 3,20,000 ಕೊಡ್ತೀವಿ.
3,20,000 ರೂಪಾಯಿಗೆ ಮತ್ತೊಂದು ಕಡಿಮೆ ಬಜೆಟಲ್ಲಿ ಕಾರ್ ಸಿಗ್ತಾ ಇದೆ. ಲೋನ್ ಆಗುತ್ತಾ ಸರ್ ಈ ವೆಹಿಕಲ್ಗೆ?
ಆಗುತ್ತೆ, ಲೋನ್ ಆಗುತ್ತೆ.
ಎಷ್ಟಾಗುತ್ತೆ ಸರ್?
2 ಲಕ್ಷ ಆಗುತ್ತೆ.
2 ಲಕ್ಷ ಲೋನೇ ಆಗುತ್ತೆ. ಇನ್ನು ಮಿಕ್ಕಿದ್ದು 1,20,000 ರೂಪಾಯಿ ಅಂದ್ರೆ ಆರಾಮಾಗಿ ಈ ಗಾಡಿ ಕೂಡ ತಗೊಂಡು ಹೋಗ್ಬೋದು. ಟೈರ್ ಕೂಡ ನೋಡ್ತಾ ಇರ್ಬೋದು, ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಇಂಟೀರಿಯರ್ ಕೂಡ ಚೆಕ್ ಮಾಡೋದ್ರೆ ತೋರಿಸ್ಕೊಡ್ತೀವಿ. ನೋಡ್ತಾ ಇರ್ಬೋದು, ಒಳಗಡೆ ನಿಮಗೆ ಪ್ರತಿಯೊಂದು ಫೀಚರ್ಸ್ ಬರುತ್ತೆ. ಲೆದರ್ ಸೀಟ್ ಇದೆ. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಕಡಿಮೆ ಬಜೆಟ್ ಅಲ್ಲಿ ಒಂದು ಕಾರ್ ಯಾರು ಹುಡುಕ್ತಾ ಇರ್ತಾರೆ, ಈ ಕಾರ್ ಕೂಡ ಸಿಗುತ್ತೆ.
ಇದು ವ್ಯಾಗನರ್ VXI ಇದು. 23 ಮಾಡಲು, ಸಿಂಗಲ್ ಓನರು. ಎಷ್ಟು? 20,000 ಹೊಡಿದೆ. ಎಷ್ಟು ಹೊಡಿದೆಪ್ಪ? 20 ಚಿಲ್ಲರೆ ಹೊಡಿದೆ. ನೀವು ಫೈನಲ್ ಟು ಫೈನಲ್ ನಿಮಗೆ 5.5 ಲಕ್ಷ ಕೊಡ್ತೀವಿ.
5,50,000 ರೂಪಾಯಿಗೆ ನಿಮಗೆ ವ್ಯಾಗನರ್ ಕೂಡ ಸಿಗ್ತದೆ. ಯಾಕಂದ್ರೆ ಒಳಗಡೆ ಕುತ್ಕೊಳ್ಳೋರಿಗೆ ಕಂಫರ್ಟಬಲ್ ಆಗಿರುತ್ತೆ. ಸ್ಪೇಸಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ವ್ಯಾಗನರ್ ಅಂತ ಬಂದ್ರೆ 4,50,000 ರೂಪಾಯಿ ಲೋನೇ ಆಗುತ್ತೆ.
4.5 ಲಕ್ಷ ಲೋನೇ ಆಗುತ್ತೆ.
ವ್ಯಾಗನರ್ ಕೂಡ ಯಾರ್ಯಾರು ಸರ್ಚ್ ಮಾಡ್ತಿರ್ತೀರಾ, 1 ಲಕ್ಷ ಬಜೆಟ್, ಜಸ್ಟ್ 1 ಲ್ಯಾಕ್ ತಂದ್ರೆ ಆರಾಮಾಗಿ ಲೋನ್ ಕೂಡ ಮಾಡಿಸಿ ಕೊಡುವಂಥದ್ದು.
1 ಲಕ್ಷ ಕ್ಯಾಶ್ ಅಂದ್ರೆ ಆಗೋಗುತ್ತೆ.
Details?
Sir, single owner, 21 ಮಾಡಲ್ ಇದು. ನಿಮಗೂ ಫೈನಲ್ ಫೈನಲ್ ಇದು ಅಷ್ಟೇ, 5.5 ಕೊಡ್ತೀನಿ.
5.5. ಯಾವ ಕಾರ್ ಸರ್ ಇದು?
ಇದು ಡಿಸೈರೇ.
K 04 Bangalore vehicle, Dzire. ನಿಮ್ಗೆ CNG ಮತ್ತು ಪೆಟ್ರೋಲ್ ಇದೆ.
CNG petrol.
ಟೈರ್ ಕೂಡ ನೋಡ್ತಾ ಇರ್ಬೋದು, ಫ್ರಂಟ್ ಟೈರು ನ್ಯೂ ಟೈರ್ ಇದೆ. ಬ್ಯಾಕ್ ಸೈಡ್ ಒಂದು 70% ಟೈರ್ ಇದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ ನಿಮಗೆ. ಲೆದರ್ ಸೀಟ್ ಇದೆ. ಫೀಚರ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಆಲ್ಮೋಸ್ಟ್ ಸ್ವಿಫ್ಟ್ ಡಿಸೈರ್ ಎಲ್ಲ ಅಂತ ಬಂದ್ರೆ ಒಂದು 25 ಹತ್ತತ್ರ ನಿಮಗೆ ಮೈಲೇಜ್ ಕೂಡ ಕೊಡುತ್ತೆ ಈ ವೆಹಿಕಲ್.
Diesel.
2000 Diesel. K 28 ಇದೆ. ಎಲ್ಲಿ ಸರ್ ಪಾಸಿಂಗ್ ಇದು?
28. Bijapur.
Bijapur. Okay sir, ಹೇಳಿ ಡೀಟೇಲ್ಸ್ ಇದ್ರ ಬಗ್ಗೆ.
Sir, single owner, 2017 ಮಾಡಲ್ಲು. ನಿಮಗೆ ಫೈನಲ್ ಟು ಫೈನಲ್ ನಿಮಗೆ 3.5 ಕೊಡ್ತೀವಿ.
3,50,000 ರೂಪಾಯಿಗೆ ಮತ್ತೊಂದು ನಿಮಗೆ ಸ್ವಿಫ್ಟ್ ಡಿಸೈರ್ ಸಿಗ್ತದೆ ಕಡಿಮೆ ಬಜೆಟ್ ಅಲ್ಲಿ. ಲೋನ್ ಆಗುತ್ತಾ ಸರ್ ಈ ವೆಹಿಕಲ್ಗೆ?
ಆಗುತ್ತೆ, ಆಗುತ್ತೆ.
ಎಷ್ಟಾಗುತ್ತೆ ಸರ್ ಲೋನು?
ಸರ್, ಲೋನ್ ಒಂದು 2 ಲಕ್ಷ, 2.5 ಆಗುತ್ತೆ.
2.5 ಲೋನ್ ಆಗುತ್ತೆ. ಬರೀ 1 ಲಕ್ಷ ತಗೋಬಾ ಗುರು, ಆರಾಮಾಗಿ ಸ್ವಿಫ್ಟ್ ಡಿಸೈರ್ ತಗೊಂಡೋಗಿ ದುಡಿಮೆ ಮಾಡು. ಇನ್ಯಾಕೆ ಕಾಯ್ತಿದ್ಯಾ? ಒಂದ್ ಒಳ್ಳೆ ಕಾರ್ ಸಿಗ್ತಾ ಇದೆ. ಹೇಳಿ sir details.
Sir, 70 ಮಾಡಲು, single owner, final to final ಒಂದು 3.80 ಕೊಡ್ತೀನಿ.
3.80ಗೆ ಆಗ್ತದೆ. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಲೋನು ನಿಮ್ಗೆ 2.5 ಆಗುತ್ತೆ.
2.5 ಲೋನೇ ಆಗುತ್ತೆ. 1,30,000 ರೂಪಾಯಿ ತನ್ನಿ, ಒಂದು ಕಡಿಮೆ ಬಜೆಟ್ ಅಲ್ಲಿ ಕಾರ್ ಕೂಡ ಸಿಗ್ತಾ ಇದೆ. K 36 Gulbarga ಹತ್ರ ಇರೋರಿಗೆ ಇದು ಕೂಡ ಒಳ್ಳೆ ವೆಹಿಕಲ್. ನೋಡ್ತಾ ಇದ್ದೀರಾ, ನಾಲ್ಕು ನ್ಯೂ ಬ್ರ್ಯಾಂಡ್ ಇದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಲೆದರ್ ಸೀಟ್ ಇದೆ. ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸರ್, ನೆಕ್ಸ್ಟ್ ಇದ್ರ ಡೀಟೇಲ್ಸ್.
ಸರ್, ಇದು ಡಿಸೈರನೇ, ಡೀಸೆಲ್ ವೆಹಿಕಲ್ಲು. Single owner. ನಿಮಗೆ ಫೈನಲ್ ಟು ಫೈನಲ್ ನಿಮಗೆ ಇದು ಲೋನ್ ಆಗಲ್ಲ, ಓನ್ಲಿ ಕ್ಯಾಶು. 15 ಮಾಡಲ್ ಇದು.
ಎಷ್ಟು ಸರ್?
ಸರ್, ನಿಮಗೆ 2.80 ಕೊಡ್ತೀವಿ ಫೈನಲ್.
2.80 ಗುರು, ಬರೀ 2,80,000 ರೂಪಾಯಿಗೆ ನಿಮಗೆ ಮತ್ತೊಂದು ಸ್ವಿಫ್ಟ್ ಡಿಸೈರ್ ಸಿಗ್ತದೆ. K 51 Bangalore vehicle. ಕಡಿಮೆ ಬಜೆಟ್ ಅಲ್ಲಿ ಆದಷ್ಟು ಯಾರು ಹುಡುಕ್ತಾ ಇರ್ತೀರಾ, ಅವ್ರಿಗೆ ಈ ಕಾರು ಕೂಡ ಅವೈಲೇಬಲ್ ಇದೆ.
ಸರ್, ಅನ್ಟಚ್ ಪೀಸ್ ಗಾಡಿ ಇದು.
2,80,000 ಕ್ಯಾಶ್ ತಗೊಂಡ್ ಬರಬೇಕು. ಈ ಗಾಡಿಗೆ ಲೋನ್ ಆಗಲ್ಲ. ಯಾರ್ಯಾರು ಕಡಿಮೆ ಬಜೆಟ್ ಲೋನ್ ಹುಡುಕ್ತಾರೆ, ಗಾಡಿ ಹುಡುಕ್ತಿರ್ತೀರಾ, ತಗೊಂಡು ಹೋಗ್ಬೋದು. ತೋರಿಸ್ಕೊಡ್ತೀವಿ. ಈ ಗಾಡಿ ಕೂಡ ನಾಲ್ಕು ಟೈರ್ ತುಂಬಾನೇ ಚೆನ್ನಾಗಿದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀವಿ ನಿಮಗೆ. ಸೀಟ್ ಕೂಡ ತುಂಬಾ ಚೆನ್ನಾಗಿದೆ. ಇಂಟೀರಿಯರ್ ಕೂಡ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇದ್ದೀರಾ.
ಕ್ಲಾಸಿಕ್ ಆಗಿದೆ ವೆಹಿಕಲ್. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. 2,80,000 ರೂಪಾಯಿಗೆ ಈ ಗಾಡಿ ಸಿಗ್ತಾ ಇದೆ ಗುರು. ಸರ್, ಹೇಳಿ ಸರ್, ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಸ್ವಿಫ್ಟ್ ಡಿಸೈರ್ VDI ಇದು.
VDI.
Swift Dzire VDI ಇದು. 17 ಮಾಡಲು, ಸಿಂಗಲ್ ಓನರು. ನಿಮಗೆ 430 ಕೊಡ್ತೇವೆ, 480 ಕೊಡ್ತೀವಿ ಫೈನಲ್ ಇದು.
480ಗೆ ಫೈನಲ್ ಆಗುತ್ತೆ. ನಿಮಗೆ ಲೋನು ಕೂಡ ಆಗುತ್ತೆ. ಲೋನ್ ಎಷ್ಟಾಗುತ್ತೆ ಸರ್ ಇದು?
ಲೋನ್ 2.5 ಆಗುತ್ತೆ.
2.5 ಆಗುತ್ತೆ. ನಿಮಗೆ ಇನ್ನೊಂದು benefit, K05 Bangalore vehicle with mag wheel ಕೂಡ ಇದೆ, ನೋಡ್ತಾ ಇದ್ದೀರಾ.
ವಿತ್ VDI ಇದು.
VDI with mag wheel ಮತ್ತೆ ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ ಗಾಡಿ.
ಬಾ.
ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ತುಂಬಾನೇ ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸರ್, ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು 19 ಮಾಡಲು ಡಿಸೈರ್ ಇದುವೆ. ಡೀಸೆಲ್ ವೆಹಿಕಲ್ಲು ಇದು. ನಿಮಗೆ 5 ಲ್ಯಾಕ್ ಕೊಡ್ತೀನಿ.
5 ಲಕ್ಷಕ್ಕೆ?
ಹೌದು.
ಯಾವ ಮಾಡಲ್ ಅಂತ ಹೇಳಿದ್ರೆ?
19 ಮಾಡಲು.
K51 Bangalore vehicle, 2019 ಮಾಡಲು. ಓನರ್ಶಿಪ್ ಸರ್ ಇದು?
Single owner.
Single owner. Almost ಇವ್ರ ಶೋರೂಮ್ ಅಲ್ಲಿ ಸಿಂಗಲ್ ಓನರ್. ಸಿಂಗಲ್ ಓನರ್ ಅಂತ ಬಂದ್ರೆ ನಿಮಗೆ ಗೊತ್ತಿರುತ್ತೆ, ಶೋರೂಮ್ ಮೇಲೆ ಮೇಂಟೆನೆನ್ಸ್ ಮಾಡ್ದಂಗೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಗಾಡಿ ಕೂಡ ನೋಡ್ತಾ ಇದ್ದೀರಾ, ತೋರಿಸ್ಕೊಡ್ತಾ ಇದ್ದೀವಿ. ಟೈರ್ ಕೂಡ ನೋಡ್ತಾ ಇದ್ದೀರಾ, ನಾಲ್ಕು ನ್ಯೂ ಟೈರ್ ಇದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ ನಿಮ್ಗೆ. ಸೀಟಿಂದ ಹಿಡಿದು ಪ್ರತಿಯೊಂದು ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಬೆಸ್ಟ್ ಪ್ರೈಸ್ಗೆ ಈ ಕಾರು ಕೂಡ ಸಿಗ್ತಾ ಇದೆ.
ಸರ್, ಇದು ಬೆಂಗಳೂರು ವೆಹಿಕಲ್ ಇದು. 19 ಮಾಡಲು ಡಿಸೈರ್ ಇದುವೆ. ಇದು ಅಷ್ಟೇ, ಸಿಂಗಲ್ ಓನರು, ಸೆಕೆಂಡ್ ಓನರ್ ಇದು.
Second owner.
ಇದು 5 ಲ್ಯಾಕ್ ಕೊಡ್ತೀನಿ.
5 ಲಕ್ಷಕ್ಕೆ K13, second owner, Bangalore vehicle, 5 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಲೋನ್ ಆದ್ರೆ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಲೋನ್ 3.5 ಆಗುತ್ತೆ.
3.5 ಲೋನೇ ಆಗುತ್ತೆ. ಜಸ್ಟ್ 1,50,000 ರೂಪಾಯಿಗೆ ನೀವು ತಗೊಂಡ್ ಬಂದ್ರೆ ಆರಾಮಾಗಿ ಈ ಗಾಡಿ ಕೂಡ ಲೋನ್ ಮಾಡಿಸ್ಬಿಟ್ಟು ತಗೊಂಡು ಹೋಗೋಂಥದ್ದು. ನಾಲ್ಕು ನ್ಯೂ ಟೈರ್ ಇದೆ, brand new tyre. Back side ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಕಾರು ಕೂಡ ನಿಮಗೆ ಒಳ್ಳೆ ಡೀಟೇಲ್ಸ್.
ಸರ್, ಇದು 19 ಮಾಡಲು, ಇದು ಸಿಂಗಲ್ ಓನರು. ನಿಮ್ಗೆ 5,20,000 ಫೈನಲ್ ಕೊಡ್ತೀನಿ ಇದು.
5,20,000 ರೂಪಾಯಿ ಫೈನಲ್. ಇದಕ್ಕೂ ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಇದಕ್ಕೂ ಅಷ್ಟೇ, 3.5 ಲೋನ್ ಆಗುತ್ತೆ.
3.5 ಲೋನ್ ಆಗುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಈ ಕಾರು ಕೂಡ. ಟೈರು ನಿಮಗೆ ಒಂದು 80ರಿಂದ 90% ಟೈರ್ ಇದೆ. ಫ್ರಂಟ್ ಟೈರ್ ಬಂದು ನಿಮಗೆ ನ್ಯೂ ಟೈರ್ ಇದೆ. ಫ್ರಂಟ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಯಾವುದೇ ರೀತಿ ನಿಮಗೆ ಒಂದು ಕೆಲಸನೂ ಕೂಡ ಇರೋದಿಲ್ಲ ಇವು ಶೋರೂಮಲ್ಲಿ ತಗೊಂಡೋದ್ರೆ. ಫ್ರಂಟ್ ಕೂಡ ತೋರಿಸ್ಕೊಡ್ತೀವಿ ನಿಮಗೆ. ನೋಡ್ತಾ ಇರ್ಬೋದು, ಸೀಟ್ ಕೂಡ ನೋಡ್ತಾ ಇರ್ಬೋದು, ಲೆದರ್ ಸೀಟ್ ಕೂಡ ಹಾಕ್ಸಿದ್ದಾರೆ. ಬ್ಯಾಕ್ ಸೀಟ್ ಕೂಡ ನೋಡ್ತಾ ಇರ್ಬೋದು. ಒಂದು ಒಳ್ಳೆ ಕಾರ್ ಸಿಗುತ್ತೆ ಅಂತ ಹೇಳ್ಬೋದು ಇವ್ರ ಶೋರೂಮ್ ಬಂದ್ರೆ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮಾರುತಿ ಕಾರ್ ಶೋರೂಮ್ ಬಂದ್ರೆ ನೋಡ್ತಾ ಇರ್ಬೋದು, ಪ್ರತಿಯೊಂದು ಕಾರು ಕೂಡ ಎಷ್ಟು ಸಕ್ಕತ್ತಾಗಿದೆ ಅಂತ. ಒಳ್ಳೆ ಕ್ಲಾಸಿಕ್ ಆಗಿದೆ ವೆಹಿಕಲ್. ಪ್ರತಿಯೊಂದು ಕಾರು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರ್ಗೆ ಒಳ್ಳೆ ಕಾರ್ ಸಿಗುತ್ತೆ. ಸ್ವಲ್ಪ ಹೈ ಬಜೆಟ್ ಇರೋರ್ಗೆ ಅದಕ್ಕೂ ಸಿಗುತ್ತೆ. ಎಕ್ಸ್ಚೇಂಜ್ ಆಫರ್ ಇದೆ ಸರ್ ನಿಮ್ಮ ಶೋರೂಮ್ ಅಲ್ಲಿ?
ಇದೆ, ಇದೆ, ಇದೆ.
ನೋಡ್ತಾ ಇರ್ಬೋದು, ನಿಮ್ ಕಡಿಮೆ ಬಜೆಟ್ ಅಲ್ಲಿ ಯಾರು ಇರುತ್ತೆ ಅದು ತಂದ್ಬಿಟ್ಟು ನೀವು ಸ್ವಲ್ಪ ಚೆನ್ನಾಗಿರೋದು ತಗೊಳ್ಳೋದು ಅದು ಇರುತ್ತೆ. ಲೊಕೇಶನ್ ಕೂಡ ತಿಳಿಸ್ಕೊಟ್ರು. ಇವ್ ಶೋರೂಮ್ ಬರ್ಬೇಕಾದ್ರೆ ಹತ್ರ ಬಂದ ತಕ್ಷಣ ನಂಬರ್ ಕೂಡ ಮೆನ್ಷನ್ ಮಾಡಿದ್ವಿ ಸ್ಕ್ರೀನ್ ಮೇಲೆ. ಬಂದು ಕಾಲ್ ಮಾಡಿ ಒಂದ್ ಒಳ್ಳೆ ಕಾರ್ ತಗೊಂಡೋಗಿ. ಸ್ವಂತ ದುಡಿಮೆ ಮಾಡೋರಿಗೆ ಒಂದ್ ಒಳ್ಳೆ ಕಾರ್ ಸಿಗುತ್ತೆ ಅಂತಾನೆ ಹೇಳ್ಬೋದು.